Friends, welcome back to our channel. ಸ್ನೇಹಿತರೆ, ಮಗುವಿನ ಅಪಹರಣ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಮೋಕ್ಷಿತಾ ಪೈ ಅವರನ್ನು ಜೈಲಿಗೂ ಕೂಡ ಹಾಕಲಾಗಿತ್ತು ಅನ್ನುವಂತಹ ಸುದ್ದಿಗೆ ಸಂಬಂಧಪಟ್ಟಂತಹ ವಿಡಿಯೋ ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದೀಗ ಮೋಕ್ಷಿತಾ ಅವರ ಪರವಾಗಿ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಯಾಗಿದ್ದಂತಹ ಸಂಗೀತಾ ಶೃಂಗೇರಿಯವರು ನಿಂತಿದ್ದು ಆ ಕುರಿತಂತೆ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಇದೀಗ ಸಂಗೀತ ಶೃಂಗೇರಿ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದು, ಏನಪ್ಪ ಅದು, ಮೋಕ್ಷಿತಾ ಪೈ ಪರವಾಗಿ ನಿಂತ್ರ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಸಂಗೀತ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಹಾಗಾದರೆ ಏನದು ಪೋಸ್ಟ್, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಮೋಕ್ಷಿತಾ ಪೈ ಅವರ ಅಭಿಮಾನಿಯಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಮೋಕ್ಷಿತಾ ಪೈ ಅವರು ಈ ಹಿಂದೆ ಟ್ಯೂಷನ್ ಮಾಡ್ತಾ ಇದ್ರು. ಟ್ಯೂಷನ್ ಮಾಡುವ ಸಂದರ್ಭದಲ್ಲಿ ಟ್ಯೂಷನ್ಗೆ ಬರ್ತಿದ್ದ ಬಾಲಕಿಯೊಬ್ಬಳನ್ನ ಅಪಹರಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಜೊತೆಗೆ ಈ ವಿಷಯ ಪೊಲೀಸರಿಗೆ ತಿಳಿಸಲಾಗಿ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಿದ್ರು ಎಂಬಂತೆ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಿದೆ. ಹೌದು, ಸ್ನೇಹಿತನೊಟ್ಟಿಗೆ ಸೇರಿ ಮಗುವಿನ ಅಪಹರಣ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಂತಹ ಮೋಕ್ಷಿತಾ ಪೈ ಅವರಿಗೆ ಸಂಬಂಧಪಟ್ಟಂಥ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದು, ಮೋಕ್ಷಿತಾ ಪೈ ಅವರ ಅವಹೇಳನವನ್ನ ಮಾಡಲಾಗಿತ್ತು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಗೀತಾ ಶೃಂಗೇರಿ ಅವರು ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದು, ಗುಂಪನ್ನ ಕುರುಡಾಗಿ ಅನುಸರಿಸಬೇಡಿ, ಯಾರ ಬಗ್ಗೆ ಆದರೂ ನಿರ್ಧಾರ ಕೈಗೊಳ್ಳುವ ಮುನ್ನ ಆಲೋಚಿಸಿ ಬೆಂಬಲಿಸ್ರಿ, ಕಮೆಂಟ್ ಮಾಡುವ ಜನರಿಗೆ ನಿಜವಾದ ಮುಖಗಳಿವೆಯೋ ಇಲ್ವೋ ಎಂಬುದು ನಿಮ್ಗೆ ಗೊತ್ತಿಲ್ಲ, ಅಪರಿಚಿತ ವ್ಯಕ್ತಿಯ ಹೇಳಿಕೆಯನ್ನ ನಂಬ್ತೀರಾ? ಅದು ಯಾರಾದರೂ ಹಣ ಕೊಟ್ಟು ಅಥವಾ ಏರ್ಪಡಿಸಿದ ಕೆಲಸ ಆಗಿರಬಹುದಲ್ವೇ? ಇದು ಯಾರನ್ನಾದರೂ ಬೆಂಬಲಿಸಬೇಕು ಅಂತ ಹೇಳಿದ ಮಾತಲ್ಲ, ಇದು ಕೇವಲ ಒಂದು ಚಿಂತನೆ. ಪ್ರಸ್ತುತ ಪರಿಸ್ಥಿತಿಗೆ ಸಂಬಂಧವಿಲ್ಲದ ವಿಷಯಗಳ ಬಗ್ಗೆ ಏನೋ ಅರ್ಥಹೀನ ನಕಾರಾತ್ಮಕವಾಗಿ ಹಲವಾರು ಪುಟಗಳಲ್ಲಿ ಯಾಕೆ ಹರಡುತ್ತೀರಾ ಅಂತ ಸಂಗೀತ ಶೃಂಗೇರಿ ಇದೀಗ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಸದ್ಯ ಸಂಗೀತ ಶೃಂಗೇರಿ ಅವರು ಹಾಕಿರ್ತಕ್ಕಂಥ ಈ ಪೋಸ್ಟ್ ಎಲ್ಲ ಕಡೆ ವೈರಲ್ ಆಗ್ತಿದ್ದು, ಮೋಕ್ಷಿತಾ ಪೈ ಅವರನ್ನ ಬೆಂಬಲಿಸ್ತಿದ್ದಾರಾ ಸಂಗೀತ ಶೃಂಗೇರಿ ಅನ್ನುವಂತಹ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.